ನಮಸ್ಕಾರ ರೈತ ಬಾಂಧವರೇ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ತಮ್ಮೆಲ್ಲರಿಗೂ ಒಂದು ವಿಷಯ ತಿಳಿಸುವುದೇನಂತಂದ್ರ, ಈ ಒಂದು ನಾವು ಶೇಂಗದ ಪ್ಲಾಟಿಗೆ ಬಂದಿದ್ದೇವೆ ನಾವು ವಿಜಯಪುರ ಜಿಲ್ಲಾ ಆಲ್ಮೇಲ್ ತಾಲೂಕದಾಗ. ಬಟ್ ನಮಗೊಂದು ವಿಶೇಷ ಏನಂತಂದ್ರ, ಸಾಕಷ್ಟು ಜನ ಹೇಳ್ತಾರೆ ಈ ಶೇಂಗಾನೇ ಬೆಳೆದ್ ಬಿಟ್ರೆ, ಯಾಕಂತಂದ್ರೆ ಈ ಭಾಗದಲ್ಲಿ ಕಬ್ಬು ಬೆಳೆದು ಬೆಳೆದು ಇಪ್ಪತ್ತೈದರಿಂದ ಮೂವತ್ತು ವರ್ಷ ಆಯ್ತು ಕಬ್ಬು ಬೆಳ್ಯಾಕತ್ತಾರ. ಯಾರೆಲ್ಲ ಹಾಕಿದ್ರು ಬರೀ ಶೇಂಗಾ ಏನಾಗ್ಬಿಡ್ತಾವ ಅಂದ್ರ ಸೊಟ್ಟ ಆತಾವ, ಬರೀ ಅಂಟು ಬಿಡ್ತಾವ. ಅಂತ ಒಂದ ಕಬ್ಬು ಬೆಳಿಲಾರ ಹೊಲಾರ್ದಾಗ ಸುಮ್ಮ ಅವ್ರ ಮನಿಗೆ ಅಂತ ಹೇಳಿ ಶೇಂಗಾ ಹಾಕೊಂಡಿದ್ರು. ಆ ಶೇಂಗಾಕ್ಕೆ ಏನಂತಂದ್ರ ಕಬ್ಬಿಗೆ ಸ್ಪ್ರೇ ಮಾಡೋಕಾರ ನಮಗೊಂದು ಮಲ್ಟಿಪ್ಲೇಯರ್ ಮತ್ತು ಒಂದು ಪೀಜಾಯ್ಮ್ ಅಂತ ಹೇಳಿ ಎಣ್ಣೆ ಪ್ರೋ ಅಗ್ರೋಬಯೋಟೆಕ್ ಎರಡು ಕೂಡಿಸಿ ಸ್ಪ್ರೇ ಮಾಡೋದ್ರಿಂದ ಸುಮಾರು ಅವ್ರನ್ಯಾಗ ಎಣಿಸಿ ನೋಡಿದ್ರು ಒಂದ್ ನೂರ ಇಪ್ಪತ್ತರಿಂದ ನೂರ ಐವತ್ತು ಕಾಯಿ ಪ್ರತಿ ಬೆಳ್ಳಿಗೆವ. ಹೆಂಗವ ಅಂತಂದ್ರ ಕಾಯಿ ಈ ತರ ಅದಾವ, ಒಡದ್ರ ಒಡೆಯಂಗಿಲ್ಲ ನೋಡ್ಬೋದು ನೀವು. ಈ ತರ ಪ್ರತಿಯೊಂದು ಕಾಯಿ ಏನಂತಂದ್ರ ಕೊಬ್ಬರಿ ಕೊಬ್ಬರಿ ಇದ್ದಂಗ ಕಾಳು ಬಿರುಸದವ. ಅದಕ್ಕ ರೈತರು ಈ ಶೇಂಗಾ ಬೆಳ್ಯಾಕತ್ತಾರ, ಅವ್ರಿಗೆ ಇದು ಬೆಳೆಸೋದ್ರಿಂದ ನಾನ್ ಮಾತಾಡಕತ್ತ ಮೊದಲು ಅವ್ರ ಬಾಯಲ್ಲೇ ಮಾತಾಡಸ್ತೇನ್ರಿ. ಅಣ್ಣ, ನಿಮ್ಗೆ ಈ ಶೇಂಗಾದ್ ನೋಡಿದ್ರೆ ಏನ್ ಅನಸ್ತೈತ್ರಿ?
ಸರ್ ಶೇಂಗಾ ಚಲೋ ಆಗ್ಯದ್ರಿ ಸರ್ ಇದು.
ಹಾ ರೀ.
ಒಂದ್ಸಲ ಏನಾದ್ರ ಎಣ್ಣೆ ಸ್ಪ್ರೇ ಮಾಡೀನಿ ಒಂದ್ಸಲ ಏನದ ಅವು ಕಾತಾ ಇದು ಒಂದೇ ಸಲ ಹೊಡೆದೇನ್ರಿ ಹಾಕ ಹಾಕಿದ್ರಿ ಈ ನಮೂನೆ ಆಗಿದಿಲ್ರಿ.
ಹಾ ಹಾ ರೀ. ನಿಮ್ ಖಾತೆ ಜೋಡಿ ವರ್ಷ ಹಾಕಂಗ ಹಾಕ್ತೀರಿ ಈ ನಮೂನಿ ಬೆಳೆದಿಲ್ಲ. ಯಾವಾಗ ಪೀಜ ಮಲ್ಟಿಪ್ಲೇಯರ್ ಒಂದು ಸ್ಪ್ರೇ ಆಯ್ತು
ಒಂದ್ಸಲ ಆದ ಬಳಿಕ ತತ್ತಿ ಬಿಡೋ ಟೈಮ್ದಾಗ ಒಂದ್ಸಲ ಎಣ್ಣೆ ಸ್ಪ್ರೇ ಮಾಡೀನಿ ಆದ ಒಳಗೆ ಅದು ಮನಗ ಕಾಯಿ ಹಿಡ್ದೈತ್ರಿ
ಹ್ಮ್ ಹ್ಮ್ ಮಂದ್ ಮಂದೆಲ್ಲ ಏನಂತಾರೆ ಮನ್ಯಾಗ ಕಿತ್ತದವ್ರ ಕಾಯಿ ಇವು?
ಇವು ಚಲೋ ಅದ ತಂದಾರಿ ಎಲ್ಲರೂ ನಮ್ಮ ಕಾಕ ಮಗಲನವ್ರು ಎಲ್ಲರೂ ಏಕಡೆ ಚಲೋ ಅದ ಅಂದಾರಿ.
ಈಗ ನೋಡ್ಬೋದು ನೀವು ಈಗ ಒಡದ್ರ ಒಡದ್ರ ಒಡೆಯಲ್ಲ ತುಂಬಿದ್ಗ.
ಕನ್ನಡ ಭತ್ತ ಆಗ್ಯದ್ರಿ ಸರ್ ಕಾಯಿ.
ಈ ತರ ಭತ್ತ ಏನದಲ್ರಿ ಕಾಯಿ, ಈ ತರ ಭತ್ತ ಆಗೈತಿ ಪ್ರತಿಯೊಂದು. ಅಂದ್ರ ಒಂದ್ ಬೆಳೆ ಕಾಳ ಪಿಂಡ ಐತಿ ಈ ತರ.
ಕಾಳು ಪೆಂಡ್ ಐತ್ರಿ ಸರ್ ಅದು ಒಟ್ಟು ಮೂರ್ ಮೂರ್ ಕಾಳು ಒಳಗ್ರಿ.
ಎಷ್ಟ್ ಅದಾವ್ರಿ ಎಣಸಿರ್ಲಿ ಏನಾಗ ನೀವು ಒಂದ್ ಬೆಳ್ಳಿಗೆ ಸರಾಸರಿ ಒಂದ್ ನೂರಿಂದ
ಒಂದ್ ನೂರ ಇಪ್ಪತ್ತರ ಹಿಡ್ಕೊಂಡ್ರಿ ದೀಡ್ಸಿ ತನಕ ಕಾಯಿ ಅದಾವ್ರಿ ಇದ್ರಾಗ ರೀ.
ಪ್ರತಿ ಬೆಳ್ಳಿಗೆ ನೂರ ಇಪ್ಪತ್ತು ಹಿಡ್ಕೊಂಡು ದೀಡ್ಸೆ ತನ ಕಾಯಿ ಅದಾವ ನಾವ್ ಆಕ್ಚುಲಿ ಅಂತಂದ್ರ ಕಬ್ಬಿಗೆ ವಿಡಿಯೋ ಮಾಡ್ಕೊಳಕ್ ಹೋಗಿ ಬಂದೇವು ಕಬ್ಬಿಗೂ ಕೊಟ್ಟಿದ್ದೇವಿ.
ಕಾಯಿ ಅದಾವ್ರಿ. ಹಾ ರೀ ಹಾ ರೀ ಅದು ಸ್ವಲ್ಪ ಟ್ರೈ ಮಾಡೋ ಸಲಿಂದ ಹೊಡೆದೇನ್ರಿ ಈ ನಮ್ಮನ್ನ ಕಾಯಿ ಹಿಡ್ದೈತ್ರಿ ಸರ್
ಅದ್ರ ಜೊತೆ ಶೇಂಗಾ ಶೇಂಗಾನು ಚಲೋ ಆಗ್ಯದ ಅಂತ ಹೇಳಿ ನಮ್ ಕಿತ್ ತೋರ್ಸ್ಲಕತ್ತಾರ. ಹಂಗ ನಿಮಗೇನಾದ್ರೂ ಒಂದು ಒಳ್ಳೆ ಆ, ಶೇಂಗಾ ಮತ್ತು ಕಬ್ಬು ಯಾವುದೇ ಬೆಳೆ ಬೆಳಿಬೇಕಂತಂದ್ರ ಹಂಡ್ರೆಡ್ ಪರ್ಸೆಂಟೇಜ್ ಸಾವಯವದಾಗ ನಮ್ಮಲ್ಲಿ ಕೆಲವೊಂದು ಕಂಪನಿಗಳು ಬಹಳ ಉತ್ತಮವಾದಂತ ಗೊಬ್ಬರ ಅದಾವ. ಅದಕ್ಕೆ ಬೇಕಂತರ ಸಿದ್ದು ಕುಂಬಾರ್ ಅವರು ಅವರು ಕೊಡ್ತಾರೆ ಈ ಭಾಗದಾಗ. ಆ, ಸಿದ್ದು ಕುಂಬಾರ್ ಅವ್ರು ನಿಮ್ದು ಹೆಸರು ಹೇಳ್ರಿ.
ನಮ್ಮ ಹೆಸರು ಸಿದ್ದು ಕುಂಬಾರ ಅಂತೇಳಿ ಸರ್.
ಊರ್ರಿ?
ಸಿಂದಗಿ ತಾಲೂಕು ಬಳಗಾನೂರು ರೀ.
ಹಾ ಹಾ ರೀ.
ನಮ್ಮ mobile number double nine six four one seven six five nine five.
ಹಾ ರೀ ಹಾ
ಮತ್ತು ರೈತರ ನಂಬರ್ ಅಂತ ತೋರಿ ಬೇಕಾರ ಅವರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ನಿಮ್ಮ ಹೆಸರ ಊರ ಹೇಳ್ರಿ ಅಣ್ಣ.
ನಮ್ಮ ಹೆಸರು ಅಮ್ಮಣ್ಣ ರೀ. ನಮ್ಮ ಮಲ್ಲಪ್ಪ ರೀ, ಶರಣಪ್ಪ ಕುಂಬಾರಿ ನಮ್ಮ ಅಪ್ಪರ ಹೆಸರು ರೀ.
ಅಂಬಣ್ಣ, ತಂದೆ ಹೆಸರು ರೀ? ಹ್ಞೂ ಹಾ ರೀ.
ನಮ್ಮ ಹೆಸರು ಅಂಬಣ್ಣ ಐತ್ರಿ.
ಹ್ಮ್ ಹ್ಮ್ ಹ್ಮ್.
ತಂದೆ ಹೆಸರು ಮಲ್ಲಪ್ಪ ಐತ್ರಿ.
ಹ್ಮ್ ಹ್ಮ್ ಹ್ಮ್
ಊರ್ರಿ?
ಊರ ಆಲ್ಮೇಲ್ ರೀ ಸರ್.
ಆಲ್ಮೇಲ್.
ತಾಲೂಕ್ ಬಿಜಾಪುರ
ಹಾಂ ಸರ್ ಹಾಂ ರೀ.
ಫ್ಯಾಕ್ಟ್ರಿ ಬಲ್ಲಿ
ನಿಮ್ದೊಂದು ಮೊಬೈಲ್ ನಂಬರ್ ಹೇಳ್ರಲ್ಲ.
ಎಂಟು ಜೀರೋ ರೀ.
ಎಂಟು ಜೀರೋ
ಎಂಟು ಜೀರೋ
ಡಬಲ್ ಎಂಟು ರೀ.
ಡಬಲ್ ಎಂಟು
ಡಬಲ್ ಎಂಟು ಜೀರೋ ಡಬಲ್ ನಾಲ್ಕು.
ಜೀರೋ ಡಬಲ್ ನಾಲ್ಕು ರೀ. ಜೀರೋ ಎಂಟು ಐದು ರೀ.
ಜೀರೋ ಎಂಟು ಐದು.
ಹಾಂ ರೀ.
ಈ ನಂಬರ್ಗೆ ಕರೆ ಮಾಡಿ ರೈತರಿಗೆ ಕೇಳ್ಕೊರಿ ಯಾವ ಥರ ಬಂದ ಅನ್ನೋದು. ಇದು ಬರೀ ನಾವು ಏನ್ ಮಾಡಿದೆವು, ಕಬ್ಬಿಗೆ ಸ್ಪ್ರೇ ಕೊಟ್ಟೋಗಿದ್ದೇವೆ ಅವ್ರಿಗೆ. ಅದು ಏನ್ ಮಾಡ್ಯಾರ ಇವ್ರು ಎಲ್ಲ, ಅವ್ರು ಏನ್ ಮೊದಲ ವರ್ಷ ಉಪಯೋಗ ಮಾಡ್ದಂಗ ಮಾಡ್ಯಾರ. ಮಾಡದ್ ಬಳಿಕ ನಾವು ಇದು ಕಬ್ಬಿಗೆ ಏನ್ ಸ್ಪ್ರೇ ಕೊಟ್ಟಿವಲ್ಲ, ಸುಮ್ ಇದೊಂದ್ ತರ ನೋಡಮ್ ಇದು ಹೆಂಗ್ ಬರ್ತೈತೆ ಹೇಳಿ ಮಾಡ್ಯಾರ. ಮಾಡದ ಬಳಿಕ ಈ ತರ ರಿಸಲ್ಟ್ ಬಂದವ್ರಿಗೆ ಖುಷಿ ಖುಷಿಯಾಗಿ ಕಿತ್ತು ತೋರ್ಸ್ಕೊತಾರ ನಮಗೆ. ಈ ತರ ಅವ್ರು ಈ ತರ ಬೆಳೆದಾರ. ಒಂದ್ ಒಂದ್ ಬೆಳ್ಳಿಗೆ ಮಿನಿಮಮ್ ಸರಾಸರಿ ನೂರ ಇಪ್ಪತ್ತರಿಂದ ನೂರ ಐವತ್ತು ಅರವತ್ತರ ತನ ಅದ ಒಂದು ಬೆಳ್ಳಿಗೆ. ಕಾಯಿ ಹಾ ನಾ ಏನೇ ಸುರಿ ಬರ್ನ ಇದು ಡಬ್ಬು ಶೇಂಗಾ ಅಂತ ಕೇಳಿನ್ರಿ ಸರಿ ಬರ್ನ ಕೇಳ್ದೆ ನಾನು, ಇಲ್ಲ ಚಿಟ್ ಶೇಂಗಾ ಸರ್ ಅಂತ ಹೇಳಿದ್ರು ಅವ್ರು.
ಶೇಂಗಾನ ಚಿಟ್ ಶೇಂಗಾ ಡಬ್ಬು ಶೇಂಗಾ ಆದಂಗ ಆಗೈತ್ರಿ ನೀವು ನಮಸ್ಕಾರ ರೀ
ನಮಸ್ಕಾರ.
ಕಟ್ ಮಾಡಿ.
ನಾವು ಡಾಕ್ಟರ್ ಬ್ರೂ ಗೊಬ್ಬರ ಹಾಕೇವಿ ರೀ ಭಾಳ ಚೆನ್ನಾಗಿ ಬಂದೈತೆ ರೀ ಭಾಳ ಇಳುವರಿ ಬಂದೈತೆ ರೀ ಸ್ಪ್ರೇ ಮಾಡೇವಿ ರೀ
ಹ್ಞೂ ಯಾವ ಊರು ನಿಮ್ಮದು?
ನಮ್ದು ಅನ್ಸಾಪ್ರ ರೀ.
ಹೆಸ್ರೇನಮ್ಮ ನಿಮ್ಮದು?
ರೇಖಾ ರೀ.
ಹೌದಾ ಅಡ್ರೆಸ್ಸು
ಸತ್ಯಪ್ಪನವ್ರು ರೀ.
ಏನು ಚೆನ್ನಾಗಿ ಬಂದೈತಮ್ಮ?
ಭಾಳ ಚೆನ್ನಾಗಿ ಬಂದೈತೆ ರೀ. ಏನು ಬಿಡು ಮತ್ತು ಕಾಯಿ ಎಲ್ಲ ಊರಾಗ ಜಟ್ ಆಗ್ಯಾವ ರೀ ನಮ್ಮ ಕಾಯಿ ತುಂಬ್ತಿದಾವೆ ರೀ.
ಹೌದಮ್ಮ.
ಹ್ಞೂ ರೀ.
ಯಾರು ನೈಂಟಿ ಏಯ್ಟ್ ಗೊಬ್ಬರ ಹಾಕಿದ್ದಮ್ಮ?
ಹ್ಞೂ, ನೈಂಟಿ ಏಯ್ಟ್ ಗೊಬ್ಬರ ಹಾಕೇವಿ ರೀ.
ಮತ್ತೆ ಸ್ಪ್ರೇನ ಮಾಡಿರಮ್ಮ?
ಹ್ಞೂ ಸ್ಪ್ರೇನು ಮಾಡ್ಯಾವ ರೀ.
ಚೆನ್ನಾಗಿ ಬಂತಮ್ಮ?
ಭಾಳ ಚೆನ್ನಾಗಿ ಬಂದೈತೆ ರೀ.
ರಿಸಲ್ಟ್?
ಇವು ಪಕ್ಕಾ ರೀ, ರಿಸಲ್ಟ್ ಪಕ್ಕಾ ಬಂದೈತೆ ನೋಡಿರಿ.
ಹ್ಞೂ ಹೇಗೆ ಚೆನ್ನಾಗೈತಲ್ಲಮ್ಮ ಗೊಬ್ಬರ?
ಮತ್ತು ಹುಲ್ಲು ಅಂದ್ರೆ ಹುಲ್ಲು ರೀ ಕಳೆವನ್ನು ತೆಗ್ಸಿಲ್ಲ ರೀ ನಾವು.
ಹ್ಞೂ ಹ್ಞೂ
ಅಷ್ಟು ಚೆನ್ನಾಗಿ ಬಂದೈತೆ ನೋಡಿರಿ ಇಂಥ ಹುಲ್ನಾಗನ.
ಕಸ ಭಾಳ ಆತಮ್ಮ?
ಹ್ಞೂ, ಕಸ ಭಾಳ ಐತ್ರಿ, ಅದ್ರಾಗನ ಭಾಳ ಚೆನ್ನಾಗಿ ಬಂದೈತೆ ನೋಡಿರಿ.
ಹ್ಞೂ ಚೆನ್ನಾಗಿ ಒಟ್ಟು ಚೆನ್ನಾಗೈತಲ್ಲ ಗೊಬ್ಬರಮ್ಮ?
ಭಾಳ ಚೆನ್ನಾಗೈತೆ ರೀ ಗೊಬ್ಬರ.
ಹ್ಞೂ ಸರಿ ಓಕೆ
ನೂರು ಪರ್ಸೆಂಟ್ ಐತ್ರಿ ಗೊಬ್ರ ಇದು.
ಎಷ್ಟು?
ನೂರು ಪರ್ಸೆಂಟ್ ಗೊಬ್ಬರ ಐತ್ರಿ ಇದು.
ಹೌದಮ್ಮ?
ಹ್ಞೂ ರೀ.
ಹ್ಞೂ ಸರಿ ಓಕೆ ತಗೋ.